ಮುಂದೆ ಡೈರೆಕ್ಷನ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತೀರಾ ಅಥವಾ ಮ್ಯೂಸಿಕ್ ಕಂಪೋಸಿಷನ್ ಏನು ಅಂತ?
ನಾನು ಯಾವುದೂ ಪ್ಲ್ಯಾನ್ ಮಾಡಿಲ್ಲ ಮೇಡಮ್. ಏನಂದರೆ ನನಗೇನು ಆ ಟೈಮಿಗೆ ಬಂದಿದೆ ಅದನ್ನು ಮಾತ್ರ ಮಾಡ್ತೀನಿ. ಈ ಪ್ಲ್ಯಾನ್ ಬಗ್ಗೆ ನನಗೆ ನಂಬಿಕೆ ಇಲ್ಲ. ನಮ್ಗೆ ನಮ್ಮ ಕೈಯಲ್ಲಿ ಏನೂ ಇಲ್ಲ. ಅದೇನು ಆ ಟೈಮ್ಗೆ ಆಗಬೇಕು ಆ ಟೈಮ್ಗೆ ಅದಾಗತ್ತೆ. ಅದಾದಾಗ ದೇವ್ರ ಕೈ ಮುಗಿದ್ಬಿಟ್ಟು ನೀನು ಹಾಕಿದ ಭಿಕ್ಷೆನಪ್ಪ ಅಂದ್ಕೊಂಡು ಮುಂದೆ ಹೋಗೋದು ಅಷ್ಟೇ. ಈಗ ಫಾರ್ಟಿ ಫೈವ್ ಅನ್ನೋ ಸಿನಿಮಾ ನಾನು ಡೈರೆಕ್ಟ್ ಮಾಡ್ತೀನಿ ಅಂತ ಕನ್ಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಈ ಎರಡು ಮೂರು ವರ್ಷದಿಂದ ಆ ಐಡಿಯಾನೇ ಇರಲಿಲ್ಲ. ಸಡನ್ನಾಗಿ ಬಂತು ಈ ಸಿನಿಮಾ, ಇಲ್ಲಿವರೆಗೂ ಬಂದ್ಬಿಡ್ತು. ಇವತ್ತು ನೀವು ಕ್ವಶನು ಮಾಡ್ತಾಯಿದ್ದೀರಾ, ನಾನು ಆನ್ಸರು ಮಾಡ್ತಾಯಿದ್ದೀನಿ. ಅದು ಹೇಗಾಯಿತು ನಂಗೆ ಗೊತ್ತಿಲ್ಲ. ಸೊ ತಾನಾಗೆ ಅದು ಏನೇನಾಗುತ್ತೆ ಅದೆಲ್ಲದಕ್ಕೂ ಓಕೆ ನಾನು.
ಆ, ಕೊನೆಯದಾಗಿ ಸರ್, ಫಾರ್ಟಿ ಫೈವ್ ಚಿತ್ರದ ಬಗ್ಗೆ ಜನರಿಗೆ ಏನು ಹೇಳ್ತೀರಿ? ಯಾಕಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆ ಸಿನಿಮಾಗಳು ಬರ್ತಾ ಇಲ್ಲ, ಸಿನಿಮಾ ಸ್ಟೋರಿ ಲೈನು ಅದು ಇದು ಸಾಕಷ್ಟು ಕಾಮೆಂಟ್ಗಳು ಕೇಳಿ ಬರುತ್ತೆ. ಈ ಚಿತ್ರವನ್ನು ನೋಡೋಕ್ಕೆ ಜನರು ಯಾಕೆ ಥಿಯೇಟರ್ವರೆಗೆ ಬರಬೇಕು? ಸೊ ಏನು ಅಂತ ಏನು ಹೇಳ್ತೀರಿ ಜನರಿಗೆ ಅಂತ?
ಖಂಡಿತವಾಗ್ಲೂ ಕನ್ನಡ ಸಿನಿಮಾ ಆಡಿಯನ್ಸ್ ಎಲ್ಲರೂ ಈ ಸಿನಿಮಾ ನೋಡಿ ಹೆಮ್ಮೆ ಪಡೋಂಥ ವಿಚಾರಗಳು ಫಿಲ್ಮಲ್ಲಿದೆ. ಸೊ ಒಂದು ಲಾರ್ಜ್ ಸ್ಕೇಲು ಇದೆ, ಒಂದು ಒಳ್ಳೆ ಸ್ಟೋರಿ ಲೈನ್ ಇದೆ. ಆಮೇಲೆ ನಾವು ಅವರೆಲ್ಲ ಇಷ್ಟಪಡೋಂಥ ಈ ಮೂರು ನಟರು ಹೊಸ ರೀತಿಯಲ್ಲಿ ಈ ಸಿನಿಮಾನಲ್ಲಿ ಕಾಣ್ತಾರೆ. ಇಷ್ಟು ದಿನ ಶಿವಣ್ಣ ಅವ್ರನ್ನ ಆ ಥರ ನೋಡೇ ಇರಲ್ಲ, ಆ ರೀತಿಯಲ್ಲಿ ಅವ್ರನ್ನ ಕಾಣ್ತಾರೆ.
ಓಕೆ.
ಉಪ್ಪಿ ಸರ್ನ ಈ ರೀತಿ ಈ ಸ್ಟೈಲಲ್ಲಿ ನೋಡೇ ಇರಲ್ಲ, ಅವರು ಆ ರೀತಿ ಕಾಣ್ತಾರೆ.
ಹ್ಮ್
ರಾಜ್ ಬಿ ಶೆಟ್ಟಿ ಅವ್ರದ್ದು ಅವ್ರದ್ದೇ ಎಲ್ಲ ಪಾತ್ರಗಳನ್ನೂ ಒಗ್ ಒಗ್ಕೊಂಬಿಡ್ತಾರೆ. ಅವ್ರು ವಿಲ್ಲನೂ ಆಗ್ತಾರೆ, ಅವ್ರು ಸೈಲೆಂಟು ಆಗ್ತಾರೆ, ಕಾಮಿಡಿಯನ್ನು ಆಗ್ತಾರೆ. ಸೊ ಈ ಸಿನಿಮಾದಲ್ಲಿ ಅವ್ರದ್ದು ಎಲ್ಲ ಚಿಕ್ಕ ಚಿಕ್ಕ ಶೇಡ್ಗಳು ಇದರಲ್ಲಿದೆ. ಸೊ ಎಲ್ಲ ರಾಜ್ ಬಿ ಶೆಟ್ಟಿ ಅವ್ರನ್ನೂ ನೀವು ಆ ರೀತಿನಲ್ಲಿ ನೋಡ್ಬೋದು.
ಓಕೆ.
ಅದು
ಸೊ ಎಷ್ಟು ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಾ ಇದೆ, ಹೇಗೆ?
ಅದು ಇವತ್ತಿಗೆ ನಮಗೆ ಗೊತ್ತಿಲ್ಲ ಮೇಡಮ್, ಯಾಕಂದರೆ ನಮ್ಗೆ ಟೈಮ್ ಇದೆ ಅದಕ್ಕೆ.
ಹಾಂ.